Vijaya ನ್ಯೂಸ್ಗೆ ಸ್ವಾಗತ. ತಾಲೂಕಿನ ಮಾದರಕಲ್ಲು ಗ್ರಾಮದಲ್ಲಿ ಗ್ರಾಮದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಚುನಾವಣೆ ನಡೆದಿದ್ದು, ಮೊದಲ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷ ಬೆಂಬಲಿಗರು ಅಧಿಕ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿಕೊಂಡು ಬಂದಿದ್ದಾರೆ. ಇದುವರೆಗೂ ಸಹ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಯಾವುದೇ ರೀತಿ ಚುನಾವಣೆ ನಡೆದಿಲ್ಲ. ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಬೆಂಬಲಿಗರು ಗೆಲುವನ್ನು ಸಾಧಿಸಿದ್ದಾರೆ ಎಂದು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ತಿಳಿಸಿದ್ದಾರೆ. Vijaya news Chintamani.
ಇಸ್ವಿನಲ್ಲಿ ನಮ್ಮ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಪ್ರಾರಂಭ ಆಗಿ ಇಲ್ಲಿ ತನಕ ಯಾವುದೇ ರೀತಿಯಲ್ಲಿ ಚುನಾವಣೆ ನಡೆದಿರಲಿಲ್ಲ. ಆದರೆ ಈ ಸರ್ತಿ ಕಾರಣಾಂತರಗಳಿಂದ ಕೆಲವು ಹಿಂದಿನ ವರ್ಷದಲ್ಲಿ ಒಂದು ಹಿಂದಿನ ಪೀರಿಯಡ್ನಲ್ಲಿ ನಾವು ಏನು ಒಪ್ಪಂದ ಮಾಡ್ಕೊಂಡಿದ್ವಿ, ಆ ಒಂದನ್ನ ಮೀರಿ ನಮಗೆ ಯಾವುದೇ ರೀತಿಯಲ್ಲಿ ಸಹಕಾರ ಕೊಡದೇ ಇದ್ದ ಕಾರಣಕ್ಕೋಸ್ಕರವಾಗಿ ನಾವೇ ನಾವೇ ಅನ್ನೋ ರೀತಿಯಲ್ಲಿ ಕೆಲವರು ಅಂದ್ಕೊಂಡಿದ್ದ ಕಾರಣಕ್ಕೆ ಈ ಸತಿ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಇದು JK ಅವರ ಪರವಾಗಿ, ಅಂದರೆ ಇದು JDS ಪಕ್ಷದ ವತಿಯಿಂದ ಆಲ್ರೆಡಿ 9 ಸ್ಥಾನಗಳನ್ನು ನಾವು ಗೆದ್ದಿರ್ತೇವೆ.
ಪಕ್ಷ ಒಪ್ಪುತ್ತದೆ.
ಟೋಟಲ್ ಇರೋದು 12, 12ರಲ್ಲಿ 9 ನಾವು ಗೆದ್ದಿರ್ತೇವೆ. ಮತ್ತು ಸುಧಾಕರ್ ಅವ್ರ ಪಕ್ಷದವರು 3 ಸ್ಥಾನಗಳನ್ನು ಗೆದ್ದಿರ್ತಾರೆ.
ಎಲ್ಲ ಕಾರಣ ಆದ್ರಿಂದ
ಆದರೂ ಆಗಲಿ ನಮಗೆಲ್ಲ ಒಂದೇನೆ ಕಾರಣ ಏನಂದರೆ, ಈ ಒಂದು ಸಂಘದಲ್ಲಿ ರಾಜಕೀಯ ತರಬಾರ್ದು ಅನ್ನೋ ಉದ್ದೇಶ ನಮ್ಮಲ್ಲಿ ಇತ್ತು. ಅದು ಏನೋ
ಎಲ್ಲ ಒಂದು ಹೋಟೆಲ್ ರಾಜಕೀಯ
ಕಾರಣಾಂತರಗಳಿಂದ ಇದಾಗಿರೋ ಕಾರಣಕ್ಕೋಸ್ಕರವಾಗಿ ಇವತ್ತಿನ ದಿವಸದಲ್ಲಿ ಏನೋ ಈ ರಾಜಕೀಯದ ವ್ಯವಹಾರ ನಡೀತಾ ಇದೆ. ನಾವು ಯಾವುದೇ ಕಾರಣಕ್ಕೂ ರಾಜಕೀಯ ಮಾಡೋದಿಲ್ಲ.
ಕಂಪ್ಲೀಟು ನಮ್ಮ ಗ್ರಾಮದ ಅಭಿವೃದ್ಧಿಗೆ ಮತ್ತು ಹಾಲು ಉತ್ಪಾದಕ ಸಹಕಾರ ಸಂಘದ ಅಭಿವೃದ್ಧಿಗೆ ಮಾತ್ರ ನಾವು ದುಡಿತೀವಿ ಅಂತ ಹೇಳ್ಬಿಟ್ಟು ನಾವು ಪ್ರಮಾಣ ಮಾಡಿ ಏನೋ.
ಸರ್ಕಾರದೊಂದಿಗೆ ಮುಂದೆ ನಾವು ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ತಾಲೂಕು ಮಾದರ್ಕಲ್ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಹೊಸದಾಗಿ ಆಯ್ಕೆಯಾಗಿರುವ ಕಮಿಟಿಯಲ್ಲಿ ಈ ದಿನ ಅಂದರೆ 24 ಆಯ್ಕೆಯಾಗಿರತಕ್ಕಂಥ ನಿರ್ದೇಶಕರೆಲ್ಲ ಸೇರಿ ಅವರ ಮುಖಾಂತರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ನೇಮಕ ಮಾಡಿ ಈ ದಿನ ಈ ಎಲ್ಲರೂ ಸೇರಿ ಕಮಿಟಿಯು ಮುಂದೆ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ರೈತರಿಗೆ, ಹಾಲು ಹಾಕ್ತಕ್ಕಂಥ ಗ್ರಾಹಕರಿಗೆ ಆದಷ್ಟು ಅವ್ರಿಗೆ ಒಳ್ಳೆಯ ಅನುಕೂಲ ಮಾಡಿಕೊಡ್ಬೇಕು, ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು ಎಂಬುದಾಗಿ ಮುಂದೆ ಚರ್ಚೆ ತೀರ್ಮಾನ ಮಾಡುತ್ತೇವೆ ಎಂಬುದಾಗಿ ತಿಳಿಸುತ್ತೇವೆ.
ವಾಪಸ್ಸನ್ನು.